ಏನ್ ಮಳೆ ಏನ್ ಮಳೆ, ಅಬ್ಬಬ್ಬಬ್ಬ, ಮನೆಯಿಂದ ಆಚೆ ಕಡೆ ಹೊರಡಕ್ಕಾಗಲ್ಲ, ಈ ಪಾಟಿ ಬೇಡ ಮಳೆ ಬರ್ತೈತೆ. ಆ ಒಂದ್ ಕ್ಷಣ ಸುಮ್ನಿರುತ್ತೆ ಅಲ್ಲ, ಒಂದ್ ಕ್ಷಣದಲ್ಲಿ ಅಲೆ ಅನಕ್ ಬಿಡುತ್ತಲ್ಲ, ಏನ್ ಮಾಡೋಣ? ಆ ಎತ್ಲಾಗೂ ತಿರ್ಗಾಡಕ್ ಆಗ್ತಿಲ್ಲ ನನ್ಗಂತೂ. ಒಂದ್ ವಾರದಿಂದ ಮಂತ ಕುಂತು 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 ಥ ಹೋಗತ್ಲ ಕೈ ಕಾಲೆಲ್ಲ ಕಟ್ಟಾಗಂಗ ಆಗ್ಬಿಟ್ಟೈತೆ. ಲೇ ಪಾಪ ಪಾಪ, ಲೇ ಪರಮೇಶಿ ಪರಮೇಶಿ, ಎಲ್ಲ ಏನೆಲ್ಲ ಮಾಡ್ತಿದ್ಯಾ? ತಡಿಲ ತಡಿಲ, ನಾನು ಬರ್ತೀನಿ ತಡಿಯೋ, ಛತ್ರಿ ಇಟ್ಕೊಳ್ಳುವಂತೆ ತಡಿ, ನಾನು ಬರ್ತೀನಿ ನಿನ್ ಜೊತೆನೆ. ಅಪ್ಪ ಇದು ಯಾರಂತಾನೆ ಗೊತ್ತಿಲ್ಲ ಏನಿಲ್ಲ, ಪರಮೇಶಿ ಪರಮೇಶಿ ಅಂತ ಕೂಕಾಡ್ತಿದ್ದಾರೆ. ಆ ಕಾಣಿಸ್ತಿಲ್ಲ ಏನಿಲ್ಲ. ಆ ಪರಮೇಶಿ ಅಂತ ಕರಿಯೋದಿನ್ನೇ ನಮ್ ರಂಗಮಾಮ ಅಷ್ಟೇ ಕರಿಯೋದು, ರಂಗಮಾಮ ಕಾಣ್ತಾನೆ ಇಲ್ವಲ್ಲ. ಲೇ ಲೇ ನಾನ್ ಇಲ್ಲಿದ್ದೀನಿ ಕಣ್ಣ ರಂಗಮಾಮ. ಲೇ ಪಾಪ ಬಾರ್ರ ಇಲ್ಲಿ, ಛತ್ರಿ ತಗೊಂಡ್ ಬಾರ್ರ ಇಲ್ಲಿ. ಏ ಮಳೆಯಿಂದ ಆಚೆ ಕಡೆ ಒಡಕ್ ಆಗ್ತಿಲ್ ಕಣೋ, ಛತ್ರಿ ತಗೊಂಬ ಇಲ್ಲಿ, ಇಬ್ರು ಒಂದೇ ಸಲ ಹೋಗೋಣಂತೆ. ಎಲ್ಲಿ ಹೋಗ್ತಿರೋದ್ ನೀನು? ಹೇಳ, ಇಲ್ಲೇನ್ ಮಾಡ್ತಿದ್ಯಾ ಮಾಮ ನೀನ್ ಇಲ್ಲಿ ನಿನ್ಕೊಂಬಿಟ್ಟು? ಆ ಹೋ ಬಾ ಬಾ ಇಲ್ಲಿ, ನೀನೇ ಬಾ ಇಲ್ಲಿ. ನೋಡ ನೋಡ ಇವನ್ ಪರಮೇಶಿ ಮಾತಾಡ ನೋಡ ಹೆಂಗ್ ಮಾತಾಡ್ತಾನಂತ. ಅಲ್ವಲ್ಲ, ಛತ್ರಿ ಇಟ್ಕೊಂಡಿದ್ಯಾ ನೆನಿತೀನಂತ ಬಾರ್ರ ಪಾಪ ಇಲ್ಲಿ ಛತ್ರಿ ಇಟ್ಕೊಂಡ್ ಕರ್ಕೊಂಡ್ ಹೋಗ್ಲಾ ಅಂತ ಹೇಳಿದ್ರೆ ನೀನು ಅಲ್ಲೇ ನಿನ್ಕೊಂಡ್ಬಿಟ್ಟು ಬಾರ್ ಮಾಮ ಅಂತ ಕರಿತೀಯಲ್ಲ. ಹೌ ಹಂಗಿದ್ದಿದ್ರೆ ನಾನ್ ನಿನ್ಗೆ ಯಾಕೆ ಕರಿತಿದ್ದೆ? ಆ ಒಂದ್ ರೇಟು ಕಡಿಮೆ ಆಯ್ತು ಇವಾಗ ಮಳೆ. ಓಹೋ, ಏನ್ ಮಳೆ ಏನ್ ಜೋರಾಗೇನ್ ಬರ್ತಿಲ್ಲ, ಸುಮ್ನೆ ಹಂಗೆ ತೊಟ್ಟಿಕ್ತೈತೆ. ಅದಕ್ಕೆ ಯಾಕೆ ಹಿಂಗ ಆಡ್ತೀಯ ಬಾ. ನೋಡ್ದೇನೋ ಇವನು ಇವನು ಮಾತ್ರ ಛತ್ರಿ ಇಟ್ಕೊಂಡಿದ್ದಾನೆ, ನೆನೆಯಲ್ವಲ್ಲ, ಅದಕ್ಕೆ ಹಿಂಗ್ ಹೇಳ್ತಿದ್ಯಾ ಅಲ್ವದಲ್ಲ? ತೊಟ್ಟಿಕ್ತಿರೋದ್ ನೀರು ನೀನ್ ಯಾಕಲ್ಲ ಛತ್ರಿ ಇಟ್ಕೊಂಡಿದ್ಯಾ ಮತ್ತೆ? ಆ ಆ ಇರ್ಲಿ ಬಿಡಮ್ಮ ಮಾತ್ಲಾಗಿ, ಬಂದೆ ತಡಿ ಅತ್ಲಾಗ ಬಂದ್ ಕರ್ಕೊಂಡ್ ಹೋಗ್ತೀನಿ. ಅಲ್ ಕಣಮ್ಮಮ್ಮ, ನಾನು ಅಂಗಡಿ ಕಡೆ ಹೋಗ್ತಿದ್ದೆ, ನೀನ್ ಎಲ್ಲಿ ಹೋಗ್ತಿದ್ಯಾ? ಆ ಮತ್ತೆ ನೀನ್ ಒಂದ್ ಕಡೆ ಹೋಗೋದು ನಾನೊಂದ್ ಕಡೆ ಹೋಗೋದು ಸರಿ ಆಗಲ್ಲ, ಮತ್ತೆ ಆಮೇಲೆ ಬೇಜಾರ್ ಮಾಡ್ಕೋಬೇಡ. ಮತ್ತೆ ಅದು ಕೇಳ್ತಿರೋದು ನನಗೆ ಒಂದ್ ಎರಡ್ ಮೂರ್ ದಿವಸದಿಂದ ಕುಂತು ಕುಂತು ಮಂತವ ಈ ಸ್ವಾನೆಗ್ ಹೋದಕ್ಕೂ ಎತ್ಲಾಗೂ ಹೋಗಕ್ಕಾಗ್ತಿಲ್ ಕಣಮ್ಮಮ್ಮ, ಬೇಜಾರಂದ್ರೆ ಬ್ಯಾಸರ ಆಗ್ತಿತ್ತು. ಅದಕ್ಕೆ ಒಂದ್ ಗಳಿಗೆ ಅಂಗಡಿ ತವಲಾರ ಹೋಗ್ ಕೂತ್ಕೊಂಡು ಬರೋಣ ಅಂತ ಟೀ ಒಂದ್ ಅರ್ಧ ಟೀನಾರ ಕುಡ್ದು ಬರೋಣ ಅಂತ ಹೋಗ್ತಿದ್ದೀನಿ. ನೀನು ಬರ್ತೀಯಾ? ನೀನ್ ತೋಟ ಪಾಟೋ ಕಡೆ ಏನಾರ ಹೋಗೋದಿದ್ರೆ ಮಾತ್ರ ಕರ್ಕೊಂಡು ಹೋಗಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಛತ್ರಿನೂ ಕೊಡಲ್ಲ, ನಾನು ಛತ್ರಿ ಬೇಕು ಅತ್ಲಾಗಿಂದ ಮಂತಾವ್ ಬರೋದಕ್ಕೆ. ಆ ಏನಾದ್ರೂ ನೀವು ಹೋಗ್ಬೇಕಂತ ಇದ್ರೆ ನಿಮ್ಮನೇದೆ ಒಂದ್ ಇನ್ನೊಂದ್ ಛತ್ರಿ ತಗೊಳ್ರಿ ಸುಮ್ಕೆ. ಆ ಏಯ್ ಏ ಇವ್ನ್ ಯಾರ್ಲಿ ಇವ್ನ್ ಹಿಂಗ್ ಮಾತಾಡ್ತಾನೆ ಇವನು? ಅಲ್ವದಲ್ಲ ಪರಮೇಶಿ, ಈ ಮಳೆಲಿ ತ್ಯಾವ ಕುಂತೈತೆ, ತೋಟತ ಹೋಗಕ್ಕಾಗುತ್ತೆಲ್ಲ. ಆ ಕಾಲೆಲ್ಲ ಹಂಗೆ ಊರ್ಕಂತೈತ್ ಕಣೋ, ತೋಟದಲ್ಲಿ ಕಾಲಿಡಕ್ಕಾಗ್ತಿಲ್ಲೋ. ಓ ಜಿಟಿ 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 ಅಂತ ಐತೆ. ಹ್ಮ್ ನಾನು ಎದ್ದಡ್ಕೆಲ್ಲ ನೆನ ಬೇರೆ ತೋಟದ ಹತ್ರ ಹೋಗಿದ್ದೆ ನೋಡು, ಎಲ್ಲ ನೋಡ್ಕೊಂಬಂದೆ ಕಣ, ಕಾಲಿಡಕ್ಕಾಗ್ತಿಲ್ಲ ಕಣ್ಲ ಪಾಪ, ಹಂಗೆ ತೋಟದಲ್ಲೆಲ್ಲ ನೀರ್ ತುಂಬ್ಕೊಂಡೈತೆ. ಓ ಅದ್ರ ಕತೆ ಏನ್ ಹೇಳ್ತೀಯ ಸುಮ್ಕಿರಮ್ಮ ಮಾತ್ಲಾಗಿ. ನಿನ್ನೆ ಬೆಳಿಗ್ಗೆ ನಾನು ತೋಟದ ಹತ್ರ ಹೋಗಿದ್ದೆ ಕಣ್ಮಮ್ಮ, ಆ ನನ್ಗೂ ಗೊತ್ತಾಗ್ಲಿಲ್ಲ ಏನಿಲ್ಲ. ನಮ್ಮ ಹೆಂಗಸ್ರಿದ್ದಿದ್ದು ನೀರ್ ನಿಂತು ನಿಂತು ತೋಟ ಹಾಳಾಗ್ಬಿಡುತ್ತೆ ಜಾಸ್ತಿ, ಹೋಗ್ಬಿಟ್ಟು ಒಂದ್ ಸ್ವಲ್ಪ ಆ ಇದಾರ ತೆಗೆದು ಬಾ ನೀರಾರನು ಹಳ್ಳಕ್ ಹೋಗಂಗೆ ಅಂತ ಹೇಳ್ತು. ನಾನ್ ಗುದ್ಲಿ ತಗೊಂಡ್ಬಿಟ್ಟು ಹೋಗಿ ಒಂದ್ ಸ್ವಲ್ಪ ನೀರಾರ ತೆಗೆದು ಬರೋಣ, ಒಂದ್ ಹದಿನೈದು ದಿವಸದಿಂದ ನೀರ್ ನಿಂತಿತ್ತು ನೋಡು, ತೋಟ ಜಾಸ್ತಿ ನೀರ್ ಜಾಸ್ತಿ ಆಗ್ಬಿಟ್ರೆ ಮತ್ತೆ ತೋಟಕ್ಕೆ ಇದು ತೆಂಗಿನ ಸಸಿಗಳಿಗೆ ತೊಂದ್ರೆ ಆದತ್ತು ಅಂತ ನಾನು ಬಿಟ್ ಬರಕ್ ಹೋದ್ರೆ ಕಾಲೆಲ್ಲ ಉಣ್ಕಂಡೆ ಮಮ್ಮ. ಥೋ ಹೋಗ್ ಬಂದು ಸ್ನಾನ ಮಾಡ್ಕೊಂಡ್ ರೆಡಿ ಆದೆ ಕಣಪ್ಪ. ನನ್ಗಂತೂ ಬ್ಯಾಡವಲ್ಲ ಪಜಿತಿ ಹಂಗಾಗೋಯ್ತು.
ನೀನ್ ಬಿಡ್ಲ ಪಾಪ ಪರಮೇಶಿ, ನೀನು ಅಂತ ಸುಖ ಪುರುಷ ಕಡ್ಲ. ನೀನು ಮಾಡಿದ್ರು ಆಗುತ್ತೆ ನಡೆಯುತ್ತೆ, ಮಾಡ್ಲಿಲ್ಲ ಅಂದ್ರೂ ನಡೆಯುತ್ತೆ, ಹೆಂಗಾದ್ರೂ ಅಂತ ನಡೆಯುತ್ತೆ ಕಣಪ್ಪ. ನಮ್ದಂಗ ಆಗಲ್ವಲ್ಲಪ್ಪ, ಮಾಡ್ಲೇಬೇಕು, ಏನ್ ಮಾಡ್ತೀಯ? ಆ ನೋಡಿ ಇವಾಗ ಆರಾಮಾಗಿ ಅಂಗಡಿ ಮಂತವ ಟೀಗಿ ಕುಡ್ಕೊಂಡು ಬೋಂಡ ಬಜ್ಜಿ ಎಲ್ಲ ತಿನ್ಕೊಂಡ್ ಬರಕ್ ಹೋಗ್ತಿದ್ಯಾ ಚಳಿಲಿ, ನಂದಂಗ ಆಗುತ್ತಾ ಮಾಮ? ನನಗ್ ಸುಮ್ ಸುಮ್ನೆ ಹೇಳ್ಬಿಟ್ಟು ಹಿಂಗ್ ರೇಗಿಸ್ಬಿಟ್ರೆ ನೋಡು ಬಾಳ ಬೇಜಾರಾಗ್ಬಿಡುತ್ತೆ. ಓಹೋ, ನಿನ್ಗೇನ್ ಕಡಿಮೆ ಆಗೈತಂತ ಹಿಂಗ್ ನಾಟಕದ ಮಾತಾಡ್ತೀಯ ನೀನಂತ? ಆ ಇಬ್ರಾಳು ಮಕ್ಳುಗಳು ಇಬ್ರು ಚೆನ್ನಾಗ್ ದುಡಿತಾರೆ, ಆ ಮಕ್ಳು ಮೊಮ್ಮಕ್ಳು ಎಲ್ಲಾರು ನೋಡ್ಕೊಂಡಿದ್ಯಾ, ಒಳ್ಳೆ ದುಡ್ಡಲ್ಲಿದ್ಯಾ, ಬಿಲ್ಡಿಂಗ್ ಮನೆ ಕಟ್ಟಿಸ್ತಿದ್ಯಾ, ಇನ್ನೇನ್ ಕಡಿಮೆ ಆಗೈತೆ? ಆ ನನಗ್ ಮಾತ್ರ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತೀಯಲ್ಲ, ರೇಗಿಸ್ತಿರ್ತೀಯಲ್ಲ ನೀನು, ನೀನೇನ್ ಕಡಿಮೆ ಆಗಿದ್ಯಾ ಅಂತ ಹಿಂಗ್ ಹೇಳ್ತಿರ್ತೀಯ ಯಾವಾಗ್ಲೂ ನನ್ಗೆ. ಲೆ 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 ಇದೆಲ್ಲ ಪರಮೇಶಿ ಹಿಂಗ್ ಮಾತಾಡ್ತೀಯೋ? ಆ ಸರಿ ಕಣ, ಆಯ್ತು ಬಿಡಪ್ಪ. ಏನ ತಮಾಷೆಗ್ ಬಾಯಿ ಮಾತಿಗೆ ನಮ್ ಪರಮೇಶಿ ಅಂತ ಪ್ರೀತಿಯಿಂದ ಹೇಳ್ದೆ ಕಣಪ್ಪ. ಆ ಅದಕ್ಕೆ ಹಿಂಗ್ ಬೇಜಾರ್ ಮಾಡ್ಕೊಂಡ್ರೆ ಆಗುತ್ತಿಲ್ಲ ಪಾಪ ಪರಮೇಶಿ. ಆ ಇವಾಗ ನಡಿಯಪ್ಪ ಅಂಗಡಿ ಮಂತ ಹೋಗಿ ಟೀಗಿ ಕುಡ್ಕೊಂಡ್ ಬರೋಣ ಒಂಚೂರು ಹೋಗಿ. ಆ ನನ್ಗೂ ಬೇಜಾರಾಗ್ತಿತ್ತು ಹೆಂಗ ಈ ಕಡೆ ಎಲ್ಲ ಸರಿ. ಇನ್ನೇನೋ ಇವನು ಶಂಕರಪ್ಪನ ಇಲ್ಲ ನೀನು ಗಂಗಣ್ಣನ ಯಾರಾದ್ರೂ ಒಬ್ರು ಛತ್ರಿ ತಗೊಂಡ್ ಬರ್ತಾರೆ ಅಂತಾನೆ ಕಾಯ್ಕೊಂಡ್ ನಿಂತಿದ್ದೆ. ಸದ್ಯ ನೀನೇ ಬಂದೆ ಹೆಂಗ. ಹ್ಮ್ ನನಗೂ ಬೆಳಗಿಂದ ಕುಂತು ಕುಂತು ಬೇಜಾರಾಗ್ತೈತ್ ಕಣ್ಲ ಪಾಪ. ಥೋ, ಎಷ್ಟಂತ ಕೂತ್ಕೊಳ್ತೀಯ ಕಣಿ ಹೇಳ. ಎಲೇ ನಮ್ಮ Halli ಜನಗಳಿಗೆ ಅಷ್ಟೇ ಕಣ್ಲ, ಕುಂತು ಕಾಲ ಕಳೆದು ರೂಢಿ ಇಲ್ಲ ನೋಡು ನಮ್ಮ Halli ಜನಕ್ಕೆ. ಮಾತೆತ್ತಿರ ತೋಟ ಹೊಲ ಗದ್ದೆ ಕೆಲ್ಸ ಅಲ್ಲಿ ಇಲ್ಲಿ ಕೂಲಿನಾಲು ಎಲ್ಲೋ ಅಲ್ಲೂ ಇಲ್ಲೂ ಹೋಗ್ತಿರ್ತಾರ ನೋಡು. ಈ ಮಳೆಲಿ ಮಂತ ಕೂತ್ಕೊಂಡ್ಬಿಟ್ರೆ ಕೈ ಕಾಲೆಲ್ಲ ಕಟ್ಟಾಗಂಗ ಆಗ್ಬಿಡುತ್ತೆ. ಹ್ಮ್ ನನಗೂ ಹಂಗೆ ಕಣ್ಲ ಪಾಪ ಆಗ್ತಿರೋದು. ಇರ್ಲಿ ಕಣ್ಲ ಪಾಪ ಪರಮೇಶಿ, ಈಗ ನೀನ್ ಹಸ ತಗೊಂಬಂದಿದ್ದಲ್ಲ ಕೊಡ್ಸಿದ್ದಲ್ಲ ನಾನೇನೇನೆ, ಹೆಂಗೈತೆ ಹಸ? ಹಾಲೆಲ್ಲ ಜಂಪ್ ಆಗೈತೇನು? ಹಸ ಹೆಂಗೆ ಮೆಲ್ಕಿಲ್ಕ್ ಹಾಕೊಂಡು ಚೆನ್ನಾಗೈತಾ? ಮೈಕಟ್ಟೆಲ್ಲ ಚೆನ್ನಾಗೈತಾ? ಏನೋ ಇಳಿದ್ ಇಳಿದೈತೆ ಏನು? ಆ ಹಾಲೆಲ್ಲ ಚೆನ್ನಾಗ್ ಬರ್ತೈತಲ್ಲ ಪಾಪ? ಕಣಮ್ಮಮ್ಮ ಪರವಾಗಿಲ್ಲ. ಹ್ಮ್ ಮೊದ್ಲು ಬಂದಾಗ ಒಂದ ನಾಲ್ಕೂವರೆ ಐದ್ ಲೀಟರ್ ಕೊಡ್ತಿತ್ತು, ಇವಾಗ ಒಂದ ಆರು ಆರೂವರೆ ಬರ್ತೈತ್ ಕಣ್ಮಮ್ಮ. ಬೆಳಿಗ್ಗೆ ಸಂಜೆ ಹೊತ್ತು ಎರಡ್ ಟೈಮನ್ನು ಅಷ್ಟೇ, ಸಂಜೆ ಟೈಮ್ ಒಂದ್ ಅರ್ಧ ಲೀಟರ್ ಕಡಿಮೆ ಆಗುತ್ತೆ. ಅದು ಬಿಟ್ರೆ ಬಲು ಚೆನ್ನಾಗ್ ಬರುತ್ತೆ. ಏ ಮಾಮ, ಇನ್ನೊಂದ್ ಹೇಳ್ಬೇಕಂದ್ರೆ ಈ ಮಳೆಲಿ ಹಸುಗುಳ್ದಂತೂ ಥೋ ಬೇಡ ಸುಮ್ನಿರ್ ಮಾಮ, ಬೇಜಾರಾಗ್ಬಿಡುತ್ ಕಣ್ಮಮ್ಮ. ಹ್ಮ್ ಅದ್ ಹೆಂಗ್ ಮೇಂಟೈನ್ ಮಾಡ್ತೀಯ ಮಾಮ ನೀನ್ ಈ ಪಾಟಿ ಕುರಿಗಳು ಹಸುಗಳು? ಅಯ್ಯೋ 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 ಪುಣ್ಯಾತ್ಮ ಕಣಪ್ಪ ನೀನು. ಹಾ ನೀನ್ ಸುಮ್ನೆ ಮೇಯ್ಸ್ಕೊಂಬರಕ್ ಹೋಗ್ತಿದ್ದಾಗ ನಾನ್ ಅನ್ಕೊಂತಿದ್ದೆ, ಏ ಇನ್ನೇನ್ ರಮ್ ನಂಗ್ ರಂಗ್ ಮಾಮ ಒಂದೆರಡ್ ಕುರಿ ಮರಿಗುಳ್ನ ಹಸುಗಳ್ನ ಹಿಂಗ್ ಬಿಟ್ಕೊಂಡು ಹೋಗಿ ಹಿಂಗ್ ಬಂದ್ಬಿಡುತ್ತೆ, ಏನ್ ಆರಾಮ್ ಜೀವನ ಅನ್ಕೊಂಡಿದ್ದೆ. ಆ ಇವಾಗ ನಾನು ಒಂದೇ ಒಂದ್ ಹಸ ಸಾಕೊಂಡು ನೋಡ್ತಿದ್ದೀನಲ್ಲ, ಅಯ್ಯ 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 ಅದು ಏನ್ ಕಷ್ಟ ಅಂತ ಇವಾಗ ಗೊತ್ತಾಯ್ತು. ಅದ್ರಲ್ಲೂನು ಈ ಮಳೆಗಾಲದಲ್ಲಂತೂನು ಏ ಅವ್ರ ಪಾಡ ಬೇಡ ಬಿಡು. ಹ್ಮ್ ಅದು ಅನುಭವಿಸೋರಿಗೆ ಮಾತ್ರ ಗೊತ್ತಾಗುತ್ತೆ. ಹ್ಮ್ ಅದು ಮೇಯ್ಸಿರೋರ್ಗೆ ಆ ಈ ಟೈಮಲ್ಲಿ ಮಳೆಗಾಲದಲ್ಲಿ ಹಸುಗಳಿಗೆ ಮೇವು ಹಂಚೋದು, ಆ ಹಾಲ್ ಕರಿಯೋದು ಇವೆಲ್ಲ ಐತಲ್ಲ, ಬಲು ಕಷ್ಟ ಕಣ್ಮಮ್ಮ. ಸುಮ್ನೆ ಮಾತಾಡೋ ಅಷ್ಟು ಪುಕ್ಸಾಟೆದ್ ಮಾತಲ್ಲ ಬಿಡು.
ಹ್ಮ್ ಗೊತ್ತಾಯ್ತಲ್ಲ ಪರಮೇಶಿ, ಇವಾಗ ಗೊತ್ತಾಯ್ತಾ ರೈತರ ಕಷ್ಟ ಏನಂತ ಗೊತ್ತಾಗ್ಬೇಕಲ್ಲ ನಿನ್ಗೆ, ಗೊತ್ತಾಗ್ಬೇಕು. ಆ ಸುಮ್ನೆ ಬಾಯಿ ಮಾತಲ್ಲಿ ಮಾತಾಡೋದಲ್ಲಪ್ಪೋ, ಪುಕ್ಸಾಟೆ ಮಾತಲ್ಲೋ. ಆದ್ರೂನು ಹ್ಮ್ ಹೆಂಗ ಹೊಂಚ್ಬೇಕಲ್ವೇನಪ್ಪ ಇವಾಗ? ಪಾಪ ಮೂಕ್ ಪ್ರಾಣಿಗಳು ಅವು ಹೇಳ್ತಾವ ನಮ್ಗೆ ಮೇವ್ ಹಾಕಂತಾವ ಪಾಪ ಅವು, ಹ ಹೊಟ್ಟೆ ಹಸ್ತೈತಂತಾವ. ನಾವೇ ಅರ್ಥ ಮಾಡ್ಕೋಬೇಕು. ಮಳೆ ಆಗ್ಲಿ ಚಳಿ ಆಗ್ಲಿ ಬಿಸ್ಲಾಗ್ಲಿ ಏನಾರ ಬರ್ಲಿ ಕಣ, ಅವುಗಳು ಚೆನ್ನಾಗಿರ್ಬೇಕು, ನೋಡ್ಕೋಬೇಕು ಅವಕ್ಕೆ. ಹ್ಮ್ ಅವಕ್ ನಾವ್ ಎಷ್ಟ್ ಚೆನ್ನಾಗ್ ನೋಡ್ಕೊಡ್ತೀವೋ ಅವನು ನಮ್ಗೆ ಅಷ್ಟೇ ಆದಾಯ ಕೊಡ್ತವೆ, ಅವು ಚೆನ್ನಾಗ್ ನೋಡ್ಕೊಳ್ತವೆ, ಅದ್ರಲ್ಲೇನ್ ತೊಂದ್ರೆ ಏನಿಲ್ಲ ಅಲ್ವದಲ್ಲ ಪಾಪ. ಇವಾಗ ಮೇವ್ಗೆ ಎಲ್ಲ ಹೆಂಗ್ ಮಾಡ್ತಿದ್ಯಾ? ಆ ಎಲ್ ಬಿಟ್ಕೊಂಡ್ ಗಿಟ್ಕೊಂಡ್ ಇನ್ನೇನು ಹೋಗಕ್ಕಾಗಲ್ಲ ಈ ಮಳೆಲಿ. ಆ ಈ ಮಳೆಲಿ ಇಷ್ಟೊಂದ್ ಇದ್ರಲ್ಲಿ ತ್ಯಾವದಲ್ಲಿ ಅದೆಲ್ಲ ಮೇವು ಮಿತ್ತಿರ್ತವೆ. ಆ ಎಲ್ ಮೇವೆಲ್ಲ ಹೆಂಗ್ ಹೊಂದ್ಸಿದೀವು? ಇನ್ನೇನ್ ಮೇವ್ ಇನ್ನೇನ್ ಮಾಮ, ಹೋಗ್ಬಿಟ್ಟು ನಮ್ ಬಾಮ ಇದ್ರದ್ದು ಹುಲ್ಲಿತ್ತು, ರಾಗಿ ಹುಲ್ಲಿತ್ತು ಸ್ವಲ್ಪ, ಆ, ಒಂದ್ ಎರಡ್ ಟ್ಯಾಕ್ಟ್ರಿ ಲೋಡ್ ಇತ್ತು, ಅದನ್ನ ಹೋಗಿ ಟ್ಯಾಕ್ಟ್ರಿಲೇನೆ ಹೊಡ್ಕೊಂಬಂದು ಆ, ರಾಗಿ ಒಣಗುಲ್ಲ ಐತೆ. ಹಂಗೆ ನಮ್ ತೋಟದಲ್ಲಿ ಇನ್ನೇನು ಹಸುಗಳು ತಗೊಳಕ್ಕಿಂತ ಒಂದ್ ತಿಂಗ್ಳು ಮುಂಚೆನೆ ಒಂದ್ ಸ್ವಲ್ಪ ಮೇವ್ ಗಿವೆಲ್ಲ ಹಾಕಿದ್ದು, ಮೆಕ್ಕೆಜೋಳ ಒಂದ್ ಸ್ವಲ್ಪ ಜೋಳ ಎಲ್ಲ ಚೆಲ್ಲಿದ್ದು, ಇಬ್ಣಿ ಜೋಳ ಮೆಕ್ಕೆಜೋಳ ಎಲ್ಲ ಚೆಲ್ಲಿದ್ದು, ಸ್ವಲ್ಪ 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 ಹಸ್ರು ಮೇವು ಬಂದವಲ್ಲ ಅವನೇ ಇನ್ನೇನು ಒಂದೇ ಹಸ ನೋಡು, ಬಲ್ತಕ್ಕಿಂತ ಮುಂಚೆನೆ ನೀನು ಒಂದ್ ಸ್ವಲ್ಪ ಎಳೆ ಮೇನೆ ಕುಯ್ಕೊಂಬಂದೆಲ್ಲ ಹಾಕ್ತಿದೀವಿ. ಇನ್ನೇನು ಒಂದೇ ಹಸ ಅಲ್ವೇ ನಮ್ಮವ, ಆರಾಮಾಗಿ ಮೇಂಟೈನ್ ಮಾಡ್ಬೋದು. ನಾನು ಬೆಳಿಗ್ಗೆ ಹೊತ್ತು ಎದ್ದಡ್ಕೆಲೆ ನೀವು ಹೋಗ್ಬಿಟ್ಟು ಈ ಮಳೆ ಶುರು ಆಗೋಕ್ಕಿಂತ ಮುಂಚೆ ಹೋಗ್ಬಿಟ್ಟು ಎಲ್ಲ ಮೇವು ಕುಯ್ಕೊಂಡ್ ಬಂದ್ಬಿಡ್ತೀನಿ ತೋಟದಿಂದ. ಹ್ಮ್ ಹಸ್ರು ಮೇವು ಕುಯ್ಕೊಂಡು ಬೈಕಲ್ಲಿ ಹಿಂದ್ಗಡೆ ಕಟ್ಕೊಂಡು ತಗೊಂಬಂದ್ಬಿಡ್ತೀನಿ. ಅವೇ ಏನದು ತಿನ್ಕೊಂಡು ಎಲ್ಲ ಮೇವು ಮೇಲೆ ನೆನ ಕುಂತಿರುತ್ತೆ. ಅದಕ್ಕೇನ್ ಮಾಮ ಮೇವಿಗೇನ್ ತೊಂದ್ರೆ ಇಲ್ಲ, ಆರಾಮಾಗೈತೆ. ಆದ್ರೆ ಒಂದ್ ಸ್ವಲ್ಪ ಈ ಅಟ್ಲು ನೋಡು, ಹಂಗಾಗಿ ಒಂದ್ ಸ್ವಲ್ಪ ಕಿಚ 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 ಅಂತಿರುತ್ತೆ. ಆದ್ರೂ ಹಾಲೆಲ್ಲ ಚೆನ್ನಾಗ್ ಬರ್ತೈತ್ ಕಣ್ಮಮ್ಮ, ತೊಂದ್ರೆ ಏನಿಲ್ಲ, ಹಸ ಚೆನ್ನಾಗೈತೆ. ನೋಡೋಣ ಇನ್ನೊಂದ್ ತಿಂಗ್ಳು ನೋಡ್ತೀವಿ ಈ ಹಸ ಇದು ಕೈ ಹತ್ತಿರೆ ಇನ್ನೊಂದ್ ಎರಡ್ ಮೂರ್ ಹಸ ಒಂದೇ ಸಲ ತಗೊಂಬರ್ತೀವಿ ಕಣ್ಮಮ್ಮ. ಅಮ್ಮ ಇನ್ನೊಂದೇನಂದ್ರೆ ಆ, ನಾನೇನ್ ಅಷ್ಟೇನು ಹಸುಗಳಿಗೇನ್ ಮೇಂಟೈನ್ ಮಾಡಲ್ಲ, ನಮ್ ಹೆಂಗಸ್ರಿದಾರ ನೋಡು, ಅವ್ರು ಬಲು ಚೆನ್ನಾಗ್ ನೋಡ್ಕೊಂತಾರ ಕಣ್ಮಮ್ಮ ನಮ್ಮ ಹಸಕ್ಕೆ. ಅಂದ್ರೆ ಅವ್ರ ಅಪ್ಪ ಅಮ್ಮ ತಂದೆ ತಾಯಿ ಮನೆಯಲ್ಲೆಲ್ಲ ಆ ಅವ್ರ ಅಪ್ಪ ಏಳೆಂಟು ಹಸ ಕಟ್ಟಿತ್ತಂತೆ. ಅವಾಗೆಲ್ಲ ನೋಡ್ಕೊಂಡು ನಾನ್ ಮದ್ವೆ ಆಗಕ್ಕಿಂತ ಮುಂಚೆ ಎಲ್ಲ ಮನೇಲೆಲ್ಲ ಚೆನ್ನಾಗಿ ಹಸುಗಳಿಗೆಲ್ಲ ಸಾಕಿದ್ದು, ಅವಳಿಗೆಲ್ಲ ಅನುಭವ ಐತೆ ನಮ್ಮ ಹೆಂಗಸ್ರಿಗೆ, ನನ್ಕಿಂತ ಬಲು ಅನುಭವ ಐತೆ. ಹ್ಮ್ ಮೇವ್ ಎಷ್ಟ್ ಹಾಕ್ಬೇಕು, ಬೂಸ ಎಷ್ಟ್ ಕೊಡ್ಬೇಕು, ಬೂಸದ್ ನೀರ್ ಎಷ್ಟ್ ಕೊಡ್ಬೇಕು, ಹಾ ಹೆಂಗ್ ನೋಡ್ಕೋಬೇಕು, ತಲೆಮೇವ್ ಎಷ್ಟ್ ಹಾಕ್ಬೇಕು, ಒಣಹುಲ್ ಹೆಂಗ್ ಹಾಕ್ಬೇಕು, ಪ್ರತಿ ಒಂದನು ಗೊತ್ತೈತ್ ನೋಡು. ಬಲು ಚೆನ್ನಾಗ್ ನೋಡ್ಕೊಂತಾಳ್ ಕಣ್ಮಮ್ಮ ನಮ್ಮ ಹೆಂಗಸ್ರು. ಏ ಹೇಳದಲ್ಲ ಹೇಳ ಪಾಪ, ನಾನ್ ಆದ್ರೂ ಅನ್ಕಂಡೆ ಕಂಡ ಪಾಪ. ಹ್ಮ್ ನಮ್ ಪರಮೇಶಿ ಹುಟ್ಟ ಮೈಗಳ್ ನನ್ ಮಗ, ಈ ನನ್ ಮಗ ಅಂತೂ ಯಾವತ್ತೂ ಕೆಲ್ಸ ಮಾಡ್ದವನಲ್ಲ. ಅಂತದ್ರಲ್ಲಿ ಹಸ ಇಷ್ಟೊಂದ್ ಚೆನ್ನಾಗ್ ನೋಡ್ಕೊಂಡು ಹಾಲೆಲ್ಲ ಒಂದು ಒಂದೂವರೆ ಲೀಟ್ರ್ ಇಂಪ್ರೂವ್ ಆಗಂಗ್ ಮಾಡ್ಕೊಂಡಿದಾನಂದ್ರೆ ಏನಿರ್ಬೇಕು ಅಂತ ಅನ್ಕಂಡೆ. ಬಿಡು ಹೆಂಗ, ಹ ನೀನು ಒಂದ್ ಸ್ವಲ್ಪ ನಿಮ್ ಹೆಂಗಸ್ರ ಮೇಲೆ ನೀನು ಬರೀ ಬಿಡ್ಬಾರ್ದು ಕಣೋ, ಕೆಲ್ಸ ಮಾಡ್ತಾರಂತವು. ನೀನು ಒಂದ್ ಸ್ವಲ್ಪ ನೋಡ್ಬೇಕು, ಕಸ ಬಾಚ್ಬೇಕು, ನೀನು ಮೇವ್ ಕುಯ್ಕೊಂಬರ್ಬೇಕು, ಆ ಹಾಲ್ ಕರಿಬೇಕು, ಏನೇನೋ ಮಾಡ್ತಿರ್ಬೇಕು. ಹೆಂಗಸ್ರುಗಳು ಕೆಲ್ಸ ಮಾಡ್ತಾರಂತ ಅವ್ರ ಮೇಲೆ ಬಿಡೋದಲ್ಲ ಕಣಲೇ ಪರಮೇಶಿ. ಆ.
ಏ ನಿಲ್ಕಣ್ಮಮ್ಮ, ಹ್ಮ್ ನೀನು ಗೊತ್ತಿಲ್ಮ ನಾನ್ ಕೆಲಸ ಮಾಡ್ತೀನ ಮಾಡಲ್ಲ ಅಂತ. ಏನಂದ್ರೆ ಒಂದ್ ಸ್ವಲ್ಪ ಹಂಗೇನೇನೆ ಹ್ಮ್ ಬೇಜಾರಾಯ್ತು ಅಂದ್ರೆ ಈ ಅಂಗಡಿ ಇಂಗಡಿ ತವ ಬಂದು ಒಂದ್ ಗಳಿಗೆ ಕೂತ್ಕೊಳ್ತೀನಿ ಅಷ್ಟೇ. ಹ್ಮ್ ಅಷ್ಟೇ, ಅದ್ ಬಿಟ್ರೆ ನಾನು ಕೆಲಸ ಮಾಡಿಸ್ತೀನಿ ಕಣ್ಮಮ್ಮ. ಪಾಪ ನಮ್ಮ ಹೆಂಗಸ್ರಿಗೆ ನೀ ಯಾವತ್ತೂ ಏನ್ ಬೇಜಾರ್ ಮಾಡ್ಸಕ್ ಹೋಗಲ್ಲ. ಅದಿರ್ಲಿ ಕಣ್ಲ ಪಾಪ, ಈಗ ಹಸ ತಗೊಂಬಂದಿರೋದಕ್ಕೆ ನಿಮ್ ಮಗ ನಿಮ್ ಸೊಸೆ ಎಲ್ಲ ಏನಂತಿದಾರಪ್ಪ? ಆ ಏನಾರ ಬೈದ್ಗಿದ್ರ ಏನು? ಸುಮ್ಕಿರ್ಮಮ್ಮ, ಅದ್ರ ಕತೆ ಏನ್ ಹೇಳ್ತೀಯ? ನಮ್ ಹುಡ್ಗ ಬಾಯಿಗೆ ಬಂದಂಗ ಬೈತಿದ್ದಾನೆ. ಆ, ಈ ಕಾಲದಲ್ಲಿ ವಯಸ್ಸಾದ ಕಾಲಕ್ಕೆ ಆರಾಮಾಗಿರದಲ್ಲ, ನೆಮ್ಮದಿಯಾಗಿರದಲ್ಲ ನೀವು ಹಸ ಕಟ್ಕೊಂಡ್ ಯಾಕಯ್ಯ ಅಂತಿದ್ದೀರಾ? ಬರ್ರಿ ಇಲ್ಲಿ, ಇಲ್ಲ ಶಿವಮೊಗ್ಗದಲ್ಲಿ ಇದಾನಲ್ಲ ಅವ್ನ್ ಡ್ಯೂಟಿ ಅಲ್ಲೇನೆ ಅಲ್ವಾ ಶಿವಮೊಗ್ಗದಲ್ಲಿ, ಬರ್ರಿ ಇಲ್ಲಿ ಮೊಮ್ಮಗನ್ ಜೊತೆ ಹೆಂಗ ನೋಡ್ಕೊಂಡು ಚೆನ್ನಾಗಿ ನೆಮ್ಮದಿಯಾಗಿ ಇರೋದ್ ಕಲೀರಿ ಮೊದ್ಲು. ಮತ್ತೆ ಹಸುಗಳ ಜೊತೆ ಹೋಗ್ಬಿಟ್ಟು ಆ ಅಮ್ಮಂಗ್ ಹುಷಾರಿರಲ್ಲ ಏನಿಲ್ಲ, ನೀನು ಹಸ ಕಟ್ಟಿಸ್ಬಿಟ್ಟು ಅದು ಎಳದಾಡಿ ಮತ್ತೆ ಕೈ ಕಾಲೇನಾರ ಹೆಚ್ಚು ಕಮ್ಮಿ ಆದತ್ತು, ಕೈ ಕಾಲ್ ಜಾರಿ ಆ, ಮತ್ತೊಂದು ಮಗನೊಂದು ಆದತ್ತು, ಸುಮ್ಮಗ್ ಬರತ್ ಕಲೀರಿ ನೀವು, ಹಸುಗಳು ಮಾರ್ಬಿಟ್ಟು ಹಂಗೆ ಹಿಂಗೆ ಅಂತಿದ್ರು. ಆ ನಮ್ ಹೆಂಗಸ್ರು ಇದ್ದಿದ್ದು ಮಾತ್ರ ಇಲ್ಲ ಕಣ್ ಪಾಪ ಸುಮ್ನಿರುವ. ಆ ನಾವು ಸುಮ್ನೆ ಮಂತಾವ ಕುಂತು ಕುಂತು ಕೆಲ್ಸ ಇಲ್ದಲೆ ಆರೋಗ್ಯ ಹಾಳಾಗೋಗ್ಬಿಡುತ್ತೆ. ಕೆಲ್ಸ ಮಾಡ್ತಿರ್ಬೇಕು, ಹಸ ಇದ್ರೆ ಒಂದ್ ಸ್ವಲ್ಪ ದರ್ದ ಅನ್ನೋದಿರುತ್ತೆ, ವ್ಯಥೆ ಅನ್ನೋದಿರುತ್ತೆ. ಬೆಳಿಗ್ಗೆ ಬೇಗ ಹೇಳ್ತೀವಿ, ಹಸುಗಳ ಜೊತೆ ಎಲ್ಲ ಕೆಲ್ಸ ಮಾಡ್ತೀವಿ, ಒಂದ್ ಸ್ವಲ್ಪ ವಾಕ್ ಆಗಂಗಾಗುತ್ತೆ, ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಸುಮ್ಕಿರ ಪಾಪ ನಿನಗ್ ಗೊತ್ತಾಗಲ್ಲ ಅಂತ ಅವರಮ್ಮ ಹೇಳಿ ಸುಮ್ನೆ ಹಾಕ್ಸೈತೆ. ಅದಕ್ಕೆ ಆ ಹುಡ್ಗನೂ ಏನು ಮಾತಾಡ್ಲಿಲ್ಲ. ಒಟ್ನಲ್ಲಿ ಆರೋಗ್ಯ ಚೆನ್ನಾಗಿ ನೋಡ್ಕೊಂಡು ನೆಮ್ಮದಿಯಿಂದ ಇರೋದ್ ಕಲೀರಿ ನೀವು. ದುಡ್ಡಿನ ಬಗ್ಗೆ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಾ ದುಡ್ಡು ತಿಂಗಳ ತಿಂಗಳ ಹಾಕ್ತೀನಲ್ಲ ನಿಮ್ಗೆ, ಏನ್ ಕಡಿಮೆ ಮಾಡಿದೀನಿ? ರೇಷನ್ಗೂ ಎಲ್ಲ ಫೋನ್ ಪೇ ಮಾಡಿಬಿಡ್ತೀನಿ. ಹ್ಞೂ ರೇಷನ್ ಗೀಷನ್ಗೆಲ್ಲ. ಇನ್ನೊಂದ್ ಮಾಮ, ಅಲ್ಲಿ ತಿಪ್ಟೂರಲ್ಲಿ ಒಬ್ರು ರೇಷನ್ ಅಂಗಡಿಯವ್ರು ಇದಾರೆ ನೋಡು, ಅಲ್ಲಿ ಅವನ್ ಪರಿಚಯ, ಫೋನ್ ಪೇ ನಂಬರ್ ಎಲ್ಲ ಇದ್ ಮಾಡಿದಾನೆ. ಇಷ್ಟ ಆಗೈತಂತ ನಾನ್ ಸಾಮಾನುಗಳು ತಗೊಂಡಾದ್ಮೇಲೆ ಬಿಲ್ ಹಾಕ್ಬಿಟ್ಟು ಅದೊಂದ್ ಫೋಟೋ ಕಳಿಸ್ಬಿಟ್ರೆ ಇಷ್ಟ್ ದುಡ್ಡು ಅಂತ ಹುಡ್ಗ ಫೋನ್ ಪೇ ಮಾಡ್ಬಿಡ್ತಾನ ನಮ್ಮ ಹುಡ್ಗ. ಹ್ಮ್ ನಂತವೇನು ಯಾವತ್ತೇನು ಅವ್ನ್ ಕೆಲ್ಸ ತಗೊಂಡ ಅದಂಗಿಲ್ಲ, ಯಾವತ್ತೇನು ನಂತವೇನು ಇದ್ ಮಾಡಿಲ್ಲ ಅವನು. ಹ್ಮ್ ದುಡ್ಡೇನು ಇಸ್ಕೊಂಡಿಲ್ಲ, ರೇಷನ್ ಗೀಷನ್ ಎಲ್ಲ ಅವನೇ ಇದ್ ಮಾಡ್ಕೊಂತಾರೆ. ಅತ್ಲಾಗಿಂದ ಊರ್ ಕಡೆಯಿಂದ ಬರ್ಬೇಕಾದ್ರೆ ಕಾರಲ್ಲೇ ಬರ್ತಾನಲ್ಲ, ಎಲ್ಲ ಇನ್ನು ಏನೇನ್ ಬೇಕು ಎಲ್ಲ ತಿಪ್ಟೂರಲ್ಲಿ ಎಲ್ಲ ತಗೊಂಡ್ ಎತ್ಕೊಂಡ್ ಬಂದ್ಬಿಡ್ತಾನ ಸಾಮಾನುಗಳು ಎರಡ್ ಮೂರ್ ತಿಂಗ್ಳ ಆದಂಗೆ. ಹ್ಮ್ ಏನಂದ್ರೆ ಹೊರೆ ಏನ್ ಬೀಳಿಸ್ತಿಲ್ಲ ಕಣ್ಮಮ್ಮ. ಹ್ಮ್ ನನ್ ಪುಣ್ಯಕ್ಕೆ ಹಂಗ. ಏ ಪಾಪ ಪರಮೇಶಿ, ಮಕ್ಳಾದ್ಮೇಲೆ ಹಂಗೆ ಇರ್ಬೇಕಂತ ತಾಳ. ತಂದೆ ತಾಯಿಗಳು ಈಗ ಓದ್ಸೋ ಟೈಮಲ್ಲಿ ಓದಿಸ್ತಾರೆ, ಅವರು ಕಷ್ಟ ಬಿದ್ದು ಏನೋ ಒಂದ್ ಮಾಡ್ತಾರೆ. ಹಂಗಂತ ನಾವು ಕೆಲ್ಸ ಸಿಕ್ಕಾದ್ಮೇಲೂ ತಂದೆ ತಾಯಿಗಳಿಗೆಲ್ಲ ಹೊರೆ ಬೀಳ್ಸಿರಿ ಅದ್ ಯಾವ ಸೀಮೆ ಸರಿ ಇರುತ್ತೆ ಹೇಳು? ಹ್ಮ್ ನನ್ನ ಮಗನೂ ಅಷ್ಟೇ ಕಣಪ್ಪ, ನೀನ್ ಏನಾರ ತಿಳ್ಕ. ಪಾಪ ನಮ್ ಕುಮಾರಣ್ಣ ಗೌರ್ಮೆಂಟ್ ಕೆಲ್ಸ ತಗೊಳ್ಳಿಲ್ಲ ಅಂದ್ರೂ ಕಂಡ್ಲ ಪಾಪ ಪರಮೇಶಿ, ಆ ಅದಕ್ಕಿಂತ ಹೆಚ್ಚಾಗಿ ನಮಗ್ ನೋಡ್ಕೊಂಡ್ ಕಡ್ಲ. ಹಾ ಇವನು ನಮ್ ರಮೇಶನು ಅಷ್ಟೇ. ಆದ್ರೆ ಊರಿಗ್ ಬರೋದು ಒಂದ್ ಸ್ವಲ್ಪ ಎರಡ್ ಮೂರ್ ತಿಂಗಳು ಮೂರ್ ಮೂರ್ ತಿಂಗ್ಳಿಗೆ ಒಂದೊಂದ್ಸರಿ ಬರ್ತಾನೆ. ಆದ್ರೂ ಅತ್ಲಾಗಿಂದಾನೆ ಅವನು ತಗೊಂಬರ್ತಾನೆ, ಚೆನ್ನಾಗಿ ನೋಡ್ಕೊಳ್ತಾನೆ. ಇಲ್ಲ ನನ್ ಸೊಸೆ ಇದಾಳ್ ನೋಡು, ಕಿರೆ ಸೊಸೆ, ಏ ಪಾಪ ಬಲು ಒಳ್ಳೆವ್ ಕಣಪ್ಪ. ಹ್ಮ್ ನಾನ್ ಹೆಂಗ ಏನ ಅಂತ ನಾನೇ ಒಂದ್ ಸ್ವಲ್ಪ ಹಿಂದ್ ಮುಂದೆ ಮಾತಾಡಕ್ ನೋಡ್ತಿದ್ದೆ.
ಏ ತಾಯಿ ನಮ್ಮವ್ವ, ಹ್ಮ್ ನನ್ನ ಮಗಳಿದ್ದಂಗ ಕಣಪ್ಪ, ಬಲ್ಲು ಚೆನ್ನಾಗಿ ನೋಡ್ಕೊಂತಾಳೆ. ನಮ್ ಸರೋಜಮ್ಮಕ್ಕಿಂತ ಒಂದ್ ಪಟ್ಟೆ ಹೆಚ್ಚೆ ಕಳ್ಳೆ, ಚೆನ್ನಾಗಿ ನೋಡ್ಕೊಂತಾಳೆ ಪಾಪ ಹುಡುಗಿ ಬಂದಾಗ. ಹ್ಮ್ ಮಾತ್ರೇನು ಬೆಳಿಗ್ಗೆ ಎದ್ದಾಡ್ಕಲೆ ಫೋನ್ ಮಾಡ್ಬಿಡ್ತಾರೆ ಆಫೀಸಿಗೆ ಹೋಗೋಕ್ಕಿಂತ ಮುಂಚೆನೆ. ಮಾತ್ರೆ ನುಂಗ್ದೇನ ಮಾಮ? ಆ ಬಿ ಪಿ ಮಾತ್ರೆ ನುಂಗ್ದ, ಶುಗರ್ ಮಾತ್ರೆ ನುಂಗಿರ? ಆ ಜಾಸ್ತಿ ಓವರ್ ಗ್ಯಾಸ್ಟ್ರಿಕ್ ಮಾಡ್ಕೋಬೇಡ್ರಿ, ಟೀ ಜಾಸ್ತಿ ಕುಡಿಬೇಡ್ರಿ, ಸಕ್ಕರೆ ಐಟಮ್ ಹುಳಿ ಅಂಶ ಅಂಶ ಜಾಸ್ತಿ ತಿನ್ಬೇಡ್ರಿ. ಅಯ್ಯ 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 ಡಾಕ್ಟ್ರು ಡಾಕ್ಟ್ರು ಹೇಳಂಗ್ ಹೇಳ್ತಿರ್ತಾರ ಕಳ್ಳೆ ಪಾಪ. ಥೋ ಬ್ಯಾಡಪ್ಪ ಜಿತಿ ಸುಮ್ನಿರತ್ಲಾಗಿ. ಆ ವಯಸ್ಸಾಗ್ತಾ ಆಗ್ತಾ ನನ್ಗೂ ಅತ್ಲಾಗಿ ಈ ಮಕ್ಳು ಮೊಮ್ಮಕ್ಳು ಸೊಸೆಂದ್ರು ಬಂದಾದ್ಮೇಲಂತೂ ಏ ಬಾಳ ಜೋಪಾನಾಗಿರ್ಬೇಕಣ್ಣ ಪಾಪ. ಆದ್ರೂ ನನ್ಗೂ ಚೆನ್ನಾಗಿ ನೋಡ್ಕೊಂತಾರ ಕಣ್ಲ ಪಾಪ, ಅದೇ ನೆಮ್ಮದಿ ಅದೇ ಖುಷಿ. ಇರ್ಮಮ್ಮ ಒಳ್ಳೇದು ಮಾಮ. ಇನ್ನೊಂದೇನಂದ್ರೆ ನಿನ್ನ ಹತ್ರ ಒಳ್ಳೆ ಬಲು ಒಳ್ಳೆ ಬುದ್ಧಿ ಕಣಿ ಹೇಳ ಮಾಮ, ನಿನ್ನ ಹತ್ರ ಮೋಸ ಬುದ್ಧಿ ಇಲ್ಲ, ಎಲ್ಲಾರ್ಗು ನಮ್ಮವರು ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಬಯಸ್ತೀಯ ನೋಡು, ಆ ಒಳ್ಳೆ ಬುದ್ಧಿನೇ ನಿನಗೆ ಭಗವಂತ ಯಾವತ್ತು ಕಾಪಾಡ್ತಿರೋದು. ಆ ಹಾ ಇರ್ಲಿ ಕಣ್ ಬಾ. ಇವಾಗ ಇಲ್ಲಿ ಟೀ ಅಂಗಡಿ ತ ಬರ್ತೀಯೋ ಏನ್ ಇಲ್ಲೇ ನಿನ್ಕೊಂಡು ಹಿಂಗೆ ಟೈಮ್ ಪಾಸ್ ಮಾಡ್ತೀಯೋ? ಹಾ ನನಗೂ ಮಳೆಲೆಲ್ಲ ಕಾಲೆಲ್ಲ ನೋಡು ಅಲ್ಲೇ ಎಲ್ಲ ಅಟ್ಲಾಗೋಯ್ತು. ಬಾ ಬೇಗ ಹೋಗೋಣ ಬಾ, ಎಲ್ಲ ನೀರೆಲ್ಲ ಸಿಡಿತಾವೆ ಕಾಲತ್ರ ಎಲ್ಲ. ಅಲ್ಬೋದಲ್ಲ ಈ ಮಳೆಲೂ ನೀನು ಬಿಳೆ ಪ್ಯಾಂಟುನು ಹಾಕೊಂತೀಯಲ್ಲ, ಲೆಕ್ಕ ಹಾಕು. ಆ ನಿಮ್ ಹೆಂಗಸ್ರು ಬೈಯಲ್ವೆಲ್ಲ? ಬಾರ ಮಾಮ ಸುಮ್ಕೆ ನೀನ್ ತಲೆ ತಿನ್ಬೇಡ ಇವಾಗ, ಅದು ಇದು ಮಾತಾಡ್ಕೊಂಡು ನಿನ್ಕೋಬೇಡ, ನನಗ್ ಗೊತ್ತಾಯ್ತು. ಹೋಗ್ ಒಂಚೂರು ಬೇಜಾರಿಗೆ ಟೀಗಿ ಕುಡ್ಕೊಂಡು ಒಂದೆರಡು ಬಿಸಿ ಬಿಸಿ ಬೋಂಡನಾರ ತಿನ್ಕೊಂಬರೋಣ ಅಂತ ನಾನು ಹೋಗ್ತಿದ್ರೆ ನೀನು ಅಡ್ಡ ನಿನ್ಕೊಂಡ್ಬಿಟ್ಟು ಇತ್ಲ ಬರಂಗೂ ಇಲ್ಲ, ಇತ್ಲಾಗ ನನ್ಗೂ ಕಳ್ಸಂಗಿಲ್ಲ, ಹಂಗ್ ಮಾಡ್ತಿದ್ಯಾ? ಬಾ ಬೇಗ ಹೋಗೋಣ ಬಾ, ಛತ್ರಿ ಇಟ್ಕೊಂತೀನಿ. ಸರಿ ಕಣ ಆಯ್ತು ನಡಿಲ್ಲ ಪಾಪ ಹೋಗೋಣ. ನಾನು ಈಟತ್ತವರೆಗೂ ಅದಕ್ಕೆ ಅಲ್ವೆಲ್ಲ ಪಾಪ ಕಾಯ್ಕೊಂಡಿದ್ದಿದ್ದು. ಆ ಟೀ ಅಂಗಡಿ ತ ಹೋಗೋಣ ಅಂತಾನೆ ನಾನು ಈಟತ್ತವರೆಗೂ ಕಾಯ್ಕೊಂಡಿದ್ದಿದ್ದು. ನಡಿ ಹೋಗೋಣ ನಡಿ. ಏ ಪಾಪ ಪರಮೇಶಿ, ಈ ಮಳೆ ಏನ್ ಇವತ್ತೇ ಬಿಡೋದ್ ಕಾಣೆ ಕಡ್ಲಿದು, ಎಲೆ ಏನ್ ಹಿಂಗ್ ಬರ್ತೈತಿ ಮಳೆ? ಅಯ್ಯೋ ಜೋರ್ ಮಳೆ ಆಗೋಯ್ತು ಕಡ್ಲ ಪಾಪ. ಆ ಬಾ ಒಳಿಕ್ ಹೋಗೋಣ ಬಾ ಮೊದ್ಲು. ಪಾಪ ಪರಮೇಶಿ, ಇವನ್ ಎಲ್ಲ ಇವನು ಇವನು ಗಿರೀಶಪ್ಪ ಎಲ್ಲೋ ಕಾಣ್ತಾನೆ ಎಲ್ಲೋ, ಎತ್ಲಾಗ ಹೋದ್ನ ಇವನು? ಏ ಬೋಂಡ ಗಿಂಡ ಹಾಕಿದಾನ ಏನು ಇವನು? ವಾಸನೆ ಗೀಸನೆ ಏನು ಬರ್ತಿಲ್ಲ, ಎಲ್ಲ ಬೋಂಡನೂ ಹಾಕಿಲ್ಲ ಎಂತದು ಹಾಕಿಲ್ಲ ಕಂಡ್ಲ ನನ್ನ ಪ್ರಕಾರ. ಯಾರು ಅಂಗಡಿ ತಾವ್ಲು ಯಾರು ಕಾಣ್ತಿಲ್ಲ. ಏನಮ್ಮಮ್ಮ ಸಮಾಚಾರ? ಆ ಏನ್ ಪರಮೇಶಪ್ಪ ನೀವು ಇಬ್ರಾಳು ಬಂದ್ಬಿಟ್ಟು ಹಿಂಗ್ ಕೂತ್ಕೊಂಡ್ಬಿಟ್ಟಿದೀರಾ ಟೀ ಅಂಗಡಿ ತಾವ? ಹೋ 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 ಏನಲ್ಲ ಪಾಪ, ನೀನ್ ಯಾವಾಗ್ಲ ಬಂದೆ? ಕಾಣ್ತಾನೆ ಇರಿಲ್ಲ. ಆ ಅಲ್ಲ ಇಲ್ಲ, ನೀನ್ ಯಾವಾಗ ಬಂದ ಅಂತಾನೆ ಗೊತ್ತಾಗ್ಲಿಲ್ವಲ್ಲ ನನ್ಗೆ. ನಾನು ಇವಾಗಿನ್ನು ಬಂದೆ ಕಣಮಮ್ಮ. ಅಲ್ ಕಣಮಮ್ಮ, ಇದೇನಮ್ಮಮ್ಮ ಈ ಮಳೆ ಎತ್ಲಾಗು ಹೋಗ್ ಬಿಡ್ತಿಲ್ಲೋ, ಏನೋ ಒಂದ್ ಕೆಲಸ ಮಾಡಕ್ಕಾಗ್ತಿಲ್ಲೋ. ಹೋ ಬೆಳಗಿಂದ ಸಂಜೆ ಗಂಟ ಐದೈದು ನಿಮಿಷಕ್ಕೂ ಐದೈದು ನಿಮಿಷಕ್ಕೂ ಬರೋದು ಹೋಗೋದು ಬರೋದು ಹೋಗೋದು, ಇತ್ಲ ಬಿಗ್ಯಾಗ ಬಂದ್ಬಿಟ್ಟು ಒಂದೇ ಸಲ ಮಳೆ ನಿಂತ್ಕೊಂಡ್ಬಿಟ್ರು ಆಯ್ತು. ಆ ಒಂದ್ ಕೆಲಸ ಮಾಡಕ್ಕಾಗ್ತಿಲ್ ಕಣಮಮ್ಮ, ಹಂಗಾಗ್ತೈತಿ. ಚಳಿ ಅಂದ್ರೆ ಚಳಿ. ಬರ್ಲಿ ಬಿಡ್ಲ ಪಾಪ, ಆದ್ರೆ ಯೋಗ ಹಂಗೈತೆ, ಬರ್ಬೇಕಣಪ್ಪ. ಅಲ್ವದಲ್ಲ, ನಮ್ ಜನಗಳು ಏನ್ ಜಾಸ್ತಿನೂ ಆಗ್ಬಾರ್ದು, ಯಾವ್ದು ಕಡಿಮೆನೂ ಆಗ್ಬಾರ್ದು ಕಳ್ಳ. ಆ ಆ ಮಳೆ ಜಾಸ್ತಿ ಆಯ್ತು ಅಂದ್ರೆ ಥೋ ಮಳೆ ಜಾಸ್ತಿ ಆಯ್ತು ಅಂತಾರೆ, ಇಲ್ಲ ಕಡಿಮೆ ಆಯ್ತು ಅಂದ್ರೆ ಮಳೆನೇ ಇಲ್ಲ ಬರಗಾಲ ಬಂತು ಅಂತ ಹೇಳ್ತಾರೆ. ಇಲ್ಲ ಇನ್ ಹೆಂಗ್ಲಾ ಇರ್ಬೇಕು? ಆ ಮಳೆ ಬರ್ಲಿ ಕಣ್ ಬಿಡು, ನಮಗ್ ಕಷ್ಟ ಆದ್ರೂ ಪರವಾಗಿಲ್ಲ ಕಣ್ಲಾ, ಮಳೆ ಬಂತು ಅಂದ್ರೆ ನಮ್ಗೆ ನೆಮ್ಮದಿ ಅಲ್ವೇನ್ಲ ಪಾಪ. ಆ.
ನಿಜ ಕಣ್ ಬಿಡಮಮ್ಮ. ಅಲ್ ಕಣಮ್ಮಮ್ಮ, ಇವ್ ಗಿರೀಶಪ್ಪ ಇದಾನ ಇಲ್ಲ ಇವನು? ನನಗೂ ಕುಂತು ಕುಂತು ಬೇಜಾರಾಗ್ತಿತ್ತು ಅರ್ಧ. ಒಂದ್ ಟೀ ಕುಡ್ಕೊಂಡು ಹೋಗೋಣ ಅಂತ ಬಂದ್ರೆ ಇವನು ಕಣ್ಣಿಗೆ ಕಾಣದಂಗೆಲ್ಲ ಹೊಲ್ಟೋಗಿದಾನಲ್ಲ ಇವನು. ಇಲ್ಲ, ಈಟತ್ತರ್ಗೋ ಇಲ್ಲೇ ಇದ್ದ ಅನ್ಸುತ್ ಕಣ್ಲೆ. ಏ ಊಟ ಗೀಟಕ್ ಹೋಗಿರ್ಬೇಕು ಪಾಪ, ಕುಂತು ತಾವು ಕುಂತ್ಕೊಂಡು ಇನ್ನೇನು ಇನ್ಯಾರು ಬರಲ್ಲ ಅದು ಇದು ಅಂತ ಇಲ್ಲೇ ಪಕ್ಕದಲ್ಲೇ ಅಲ್ವಾ, ಇಲ್ಲ ಎಲ್ಲ ಹೋಗಿರ್ಬೇಕು ನೋಡಂತಡಿ.
ಇದೇಂದ್ರಣ್ಣ ಯಾವಾಗ ಬಂದ್ರಿ? ಥೋ, ನಾನು ಅಂಗಡಿ ತವ ಯಾರು ಇಲ್ಲ ಅಂತ ನಾನು ಇವಾಗಿನ್ನೂ ಮಂತ ಹೋಗಿದ್ದೆ ಕಣ್ರ ನೋವು. ಹಾ, ಅಲ್ಲ ಬಂದ್ ಕುತ್ಕೊಂಡ್ಬಿಟ್ಟಿದಿರೋ.
ಎಲ್ಲ ಗಿರೀಶ್ ಹಿಂಗ್ ಹೇಳ್ತೀಯ, ಬಂದ್ ಕುತ್ಕೊಂಡ್ಬಿಟ್ಟಿದೀರಾ ಅಂತ ಹೇಳ್ತೀಯ? ಹೋ, ಬರ್ಬಾರ್ದಿತ್ತೇನ ನಿನ್ ಅಂಗಡಿ ತಾವ? ಬಿಡ, ಆ ಬೇರೆ ಅಂಗಡಿ ತಾವ ನೋಡ, ಯಾರು ಇಲ್ಲ, ಅಲ್ಲೇ ಹೋಗಿ ಕುತ್ಕೊಂಡ್ತೀವಿ ಬಿಡು, ನಾವ್ ಹೋಗ್ತೀವಿ. ಮಾಮ, ರಂಗ್ ಮಾಮ, ಏ ಬಾರ್ಲಾ ಹೋಗೋಣ ಬರಲ್ಲ.
ಆ ಇದೇನಣ್ಣ ಹಿಂಗ್ ಮಾತಾಡ್ತೀಯ? ನಾನು ಹಂಗಲ್ ಕಣಣ್ಣ ಹೇಳಿದ್ದು. ಈಟತ್ತರ್ಗು ಇಲ್ಲೇ ಇದ್ದೆ ಕಣ್ರಣ್ಣ. ಆ, ಬೆಳಗಿಂದ ಒಂದ್ ಸ್ವಲ್ಪ ಗಿರಾಕಿಗಳು ಕಡಿಮೆ, ಹ್ಮ್ ಚಳಿ ಬೇರೆ ನೋಡುವ, ಮಳೆ ಬೇರೆ ಬರ್ತಿತ್ತು ನೋಡು, ಹಂಗಾಗಿ ಯಾರು ಬರ್ತಿರಲ್ಲೋ. ಆ ಅದಕ್ಕೆ ಈಟತ್ತರ್ಗು ನಾನು ಕುಂತು ಕುಂತು ನನಗೂ ಬೇಜಾರಾಗಿತ್ತಲ್ಲ, ನೀವು ಸಡನ್ ಆಗಿ ಮೂರ್ ಜನ ಬಂದಿದ್ರಲ್ಲ ಕುತ್ಕೊಂಡು, ಅದಕ್ಕೆ ಕೇಳ್ದೆ ಕಣ್ರಣ್ಣ ಅಷ್ಟೇ, ಇನ್ನೇನಿಲ್ಲ.
ಸರಿ ಆಯ್ತು, ಇವಾಗ ಹಂಗೆ ಮಾತಾಡ್ಕೊಂಡು ನಿಂತ್ಕೊಂತೀಯ ಏನ್ ಟೀಗಿ ಕೊಡ್ತೀಯ ನಮ್ಗೆ?
ಏ, ಇಲ್ಲ ಕಣಣ್ಣ, ಇವಾಗಿನ್ನೂ ಟೀ ಇನ್ನೇನು ಕಾಸು ಇವಾಗಿನ್ನು ಇಟ್ಟೋದೆ, ಇನ್ನೇನು ಕೊಡ್ತೀನಿ ತಡ್ರಿ.
ಪಾಪ ಗಿರೀಶ, ಹಂಗೆ ಮೂರ್ ಜನಕ್ಕೂ ನನ್ನ ಕಡೆಯಿಂದಾನೇ ಒಂದೊಂದು ಪ್ಲೇಟ್ ಬೋಂಡ ಹಾಕ್ಬಿಡಪ್ಪ, ಹಂಗೆ ಹತ್ತತ್ತು ರೂಪಾಯಿ ಬೋಂಡ ಕೊಟ್ಬಿಡು.
ಹ್ಞೂ ಸರಿ ಕಣಣ್ಣ, ಆಯ್ತು, ಹ್ಞೂ ಕೊಡ್ತೀನಿ ತಡಿ.
ಪಾಪ ಬಿಸೆವಿದಾವ್ ತಾನೇ ಮತ್ತೆ ಬೋಂಡ?
ರಂಗಜ್ಜವು ಬಿಸಿನೇ ಇರೋದು, ಹ್ಞೂ ಇದಾವ್ ತಡಿ ಕೊಡ್ತೀನಿ.